ನಮಸ್ಕಾರ ಎಲ್ಲರಿಗೂ, welcome back to my channel. Christmas ರಜಾ ಮುಗೀತು ನೋಡ್ರಿ. ಹಂಗೆ ನ್ಯೂ ಇಯರು ಎಲ್ಲ ಒಟ್ಟಿಗೆನೇ ಕೊಟ್ಟಿರ್ತಾರೆ. ಸುಮಾರು ಒಂದು
ಫಸ್ಟ್ ಡೇ ಸ್ಕೂಲಿಗೆ ಹೊಂಟಾನ ಅಂತ ಹೇಳ್ತಾನೆ.
ಮತ್ತು ಊರಿಗೆ ಹೋಗಿದ್ದೆಲ್ಲ, ಅವಾಗ ಒಂದೆರಡು ದಿನ ರಜಾ ಆಗಿತ್ತು ಸಿದ್ದುನ ಸ್ಕೂಲು. ಟೋಟಲ್ ಒಂದು 15 ದಿನ ರಜಾ ಆದಮೇಲೆ ಮತ್ತೆ ಸ್ಕೂಲಿಗೆ ಹೊಂಟ ನೋಡ್ರಿ ಸಿದ್ದು. ಇದಾದಮೇಲೆ ನಾಳೆಯಿಂದ ಮತ್ತೆ ಯೂನಿಟ್ ಟೆಸ್ಟ್ ಅವನು ಶುರು ಆಗ್ತವು. ಹೀಗಾಗಿ ಸ್ಕೂಲಿಗೆ ನಮ್ಮ ಮನೆಯವರು ಬಿಡಕ್ಕೆ ಹೊಂಟಿದ್ರು. ಮಾರ್ನಿಂಗು 7:30ಗೆ ಹೋಗ್ತಾನಲ್ರಿ ಅವನು.
ಟಿಫಿನ್ ತಗೋ.
ಹೊರಟಿದ್ರು. ಇನ್ನು ಧೀರಜ ನಿನ್ನೆ ಹೋದ ಅವನು, 1ನೇ ತಾರೀಕಿಗೆ ಅವನು ಹೋಗಬೇಕಿತ್ತು. ಅವನು ನಿನ್ನೆ ಮಧ್ಯಾಹ್ನ ಹೋದ. ಸೊ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮತ್ತು ರೂಟೀನಿಗೆ ಬರ್ಬೇಕಲ್ರಿ. ಸ್ಕೂಲ್ ಚಾಲು ಆತಂದ್ರೆ ಬೆಳಗ್ಗೆ ಬೇಗ ಏಳೋದು, ಮತ್ತು ನನ್ನ ಯೋಗ ಕ್ಲಾಸು, ಮತ್ತು ನಾನು ಊರಿಗೆ ಹೋದಾಗ ರಜಾ ಮಾಡಿದ್ನಲ್ಲ, ಸೊ ಅದನ್ನೆಲ್ಲ ರೂಟೀನಿಗೆ ತರ್ಬೇಕಲ್ರಿ. ಹೀಗಾಗಿ ಸ್ವಲ್ಪ ಧೀರಜನು ಬಟ್ಟೆ ಭಾಳ ಇದ್ವು. ನಿನ್ನೆ ಅವ್ನು ಹೋದ ತಕ್ಷಣ ಎಲ್ಲ ಮಷೀನಿಗೆ ಹಾಕಿದ್ದೆ, ಸ್ವಲ್ಪ ಇವತ್ತೂ ಹಾಕ್ಕೊಂಡಿನಿ. ಯಾಕಂದ್ರೆ ಅವನು ಒಂದು 10-12 ದಿನ ಇದ್ದ. ಸೊ ನಮ್ಮ ಮನೆಯವರು ಒಂದು ವಾರ ಎಲ್ಲ ಬಟ್ಟೆ ಸ್ವಲ್ಪ ಹಂಗೆ ಕೂಡಿಸಿ ಎಲ್ಲ ಮಷೀನಿಗೆ ಹಾಕಿ ಹಾಕಿ ಇಟ್ಟಿದ್ರು. ಸೊ ಅದೆಲ್ಲ ಕ್ಲೀನ್ ಮಾಡಬೇಕಿತ್ತು. ಮತ್ತು ಧೀರಜನ್ವೆಲ್ಲ ಹೋದ್ಮೇಲೆ ಬಟ್ಟೆ ಎಲ್ಲ ಮಷೀನ್ಗೆ ಹಾಕಿ ಎಲ್ಲ ಒಣಗಿಸಿ ಇಟ್ಕೊಂಡಿದ್ದೆ. ಸೊ ಅವನ್ನೆಲ್ಲ ಸಿದ್ದು ಹೋದ್ಮೇಲೆ ಮಾರ್ನಿಂಗ್ ರೂಟೀನ್ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು, ಹಂಗೆ ಕ್ಲಾಸನ್ನು ಮುಗಿಸ್ಕೊಂಡು ಐರನ್ ಮಾಡಕತ್ತಿದ್ದೆ. ಇನ್ನು ನಾನು ಐರನ್ ಅಂತೂ ಮನೆ ಒಳಗಡೆ ಮಾಡ್ತೀನಿ. ಯಾಕಂದರೆ ಟೀ ಶರ್ಟು, ಜೀನ್ಸ್ ಪ್ಯಾಂಟು ಏನಾಗ್ತಾವಂದ್ರೆ ಅಷ್ಟು ಹೊರಗಡೆ ಕೊಡೋಕೆ ಸರಿ ಆಗಂಗಿಲ್ಲ. ಇನ್ನು ಒಂದು 15 ದಿನ ಇಲ್ಲ ಒಂದು ತಿಂಗಳಿಗೆ ಹಿಂಗೆ ಬರ್ತಾನಲ್ಲ ಧೀರಜ್, ಅವಾಗ ನಾನೇನು ಮಾಡ್ತೀನಿ, ಈ ರೀತಿ ಸ್ವಲ್ಪ ಫ್ರೀ ಇದ್ದಾಗ, ಸಿದ್ದು ಇವತ್ತು ಬೇಗ ಹೋದ್ನಲ್ರಿ, ಸೊ ಸ್ಕೂಲಿಗೆ ಹೋದ, ಸೊ ಸ್ವಲ್ಪ ಬೇಗ ಬೇಗ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಫ್ರೀ ಇದ್ದಾಗ ಬೆಳಗ್ಗೆ ಟೈಮು ಮಾಡ್ತೀನಿ. ಇಲ್ಲ ಅಂದ್ರೆ ಮಧ್ಯಾಹ್ನ ಮೇಲೆ ಮಾಡ್ತೀನಿ. ಏನಾದರೂ ನನ್ನ ವಿಡಿಯೋ ಶೂಟಿಂಗ ಮತ್ತು ವಾಯ್ಸ್ ಏನಾದರೂ ಕೊಡೋದಿತ್ತು ಅಂದರೆ ಇವನ್ನೆಲ್ಲ ನೋಡಿಕೊಂಡು ನನ್ನ ಕೆಲಸ ನಾನು ಅಡ್ಜಸ್ಟ್ ಮಾಡ್ಕೋತೀನಿ. ಹಂಗೆ ಒಂದು ಸ್ವಲ್ಪ ಹೊರಗೂ ಹೋಗಬೇಕಿತ್ತು ಅಂತಂದು ಹೇಳಿ ಬೇಗ ಬೇಗ ಸ್ವಲ್ಪ ಜೀನ್ಸ್ ಪ್ಯಾಂಟ್ ಅಲ್ರಿ, ಅಷ್ಟೊಂದು ಏನು ಐರನ್ ಮಾಡೋದು ಅವಶ್ಯಕತೆ ಇರೋಂಗಿಲ್ಲ. ಸೊ ಹೆಂಗೆ ನನಗೆ ಎಷ್ಟು ಬರ್ತೈತೋ ಸೊ ನಾನು ಅಷ್ಟು ಮಾಡ್ತೀನಿ. ನಾನು ಮದುವೆಯಾಗಿ ನಾನು ಈ ಮನೆಗೆ ಬಂದ್ನಲ್ರಿ, ಅವಾಗಿಂದ ನಮ್ಮ ಮನೆಯವ್ರಿಗೆ ಇಸ್ತ್ರಿ ಬಟ್ಟೆನ, ಇಸ್ತ್ರಿನ ನಾನೇ ಮಾಡ್ತೀನಿ ಅವ್ರ ಬಟ್ಟೆನ. ಸೊ ಹೀಗಾಗಿ ನಾನು ಹೊರಗಡೆ ಅಂತೂ ಕೊಡೋದಿಲ್ಲ. ನನಗೆ ಯಾವಾಗ ಆಕತ್ತೋ ಆವಾಗ ನಾನು ಮಾಡಿ ಇಡ್ತೀನಿ. ಸೊ ಟೈಮ್ ತೊಗೊಂಡು ಒಂದೊಂದು ಸತಿ ಸಿದ್ದು ಓದಿಸ್ಕೊತಾ, ಏನಾದರೂ ಸ್ಟಡೀಸ್ ಇತ್ತಂದ್ರೆ, ಹೋಮ್ವರ್ಕ್ ಇದ್ದರೆ ಅದನ್ನು ಮಾಡಿಸ್ಕೊತಾ ನಾನು ಅವಾಗ ಒಂದಿಷ್ಟು ಪ್ರೆಸ್ ಮಾಡಿ ಇಟ್ಬಿಡ್ತೀನಿ. ಈ ರೀತಿ ನನ್ನ ಒಂದು ಐರನಿಂದು ರೂಟೀನ್ ಇಟ್ಕೊಂಡಿನಿ ನೋಡಿರಿ. ಸೊ ಸ್ವಲ್ಪ ಶೇರ್ ಮಾಡ್ಕೋಬೇಕಿತ್ತು, ನಾನು ಯಾವ ರೀತಿ ಮ್ಯಾನೇಜ್ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೋಬೇಕಿತ್ತು, ಅದನ್ನು ಶೇರ್ ಮಾಡ್ಕೊಂಡಿನಿ ಅಷ್ಟೇ.
ಇನ್ನು ಧೀರಜ್ ಹೋದ್ಮೇಲೆ ಸ್ವಲ್ಪ ಮನೆಯೆಲ್ಲ ಖಾಲಿ ಖಾಲಿ ಅನ್ಸಕತ್ತಿತ್ತು ನಿಜ ಹೇಳ್ಬೇಕಂದ್ರೆ. ಒಂದು 10-12 ದಿನ ಅವನು ಇದ್ದ, ಸಿದ್ದುನೂ ಇದ್ದ. ಹೀಗಾಗಿ ಇವತ್ತು ಫುಲ್ ಮನೆ ಎಲ್ಲ ಖಾಲಿ ಆದಂಗೆ ಆಗೈತೆ ನೋಡಿರಿ. ನಮ್ಮ ಸಿದ್ದು ಹೋದಂದ್ರೆ ಇನ್ನು ಮಧ್ಯಾಹ್ನ 2:45 3 ಗಂಟೆ ಆಗ್ತೈತಲ್ರಿ ಬರೋದು. ಕೆಲವೊಂದು ಸತಿ ನಮ್ಮ ಮನೆಯವರು ಇಸ್ತ್ರಿ ಬಟ್ಟೆ ಏನಾದರೂ ಎಕ್ಸ್ಟ್ರಾ ಇತ್ತು ಅಂದ್ರೆ ಹೊರಗಡೆ ಕೊಡು ಅಂತಾರೆ. ಸೊ ನಾನು ಕೊಡೋಕೆ ಹೋಗಂಗಿಲ್ಲ. ಕೆಲವೊಂದು ಸ್ವಲ್ಪ ವೈಟು ಈ ಥರ ಏನಾದರೂ ಇದ್ವು ಅಂದ್ರೆ ನನಗೆ ಟೈಮ್ ಸಿಗಲಿಲ್ಲ ಅಂದ್ರೆ ಒಂದು ಎರಡು ಹೋಗಿ ಮಾಡಿಸ್ಕೊಂಬರ್ತಾರೆ ಅಷ್ಟೇ. ಇನ್ನು ಒಂದು 90% ನಾನು ಐರನನ್ನು ಮನೆ ಒಳಗೆ ಮಾಡ್ತೀನಿ, ಹೊರಗಡೆ ಕೊಡೋ ರೂಢಿ ಅಂತೂ ನಾನು ಇಟ್ಕೊಂಡಿಲ್ಲ. ಇನ್ನು ನಮ್ಮ ಸಿದ್ದು ಬರೋಷ್ಟೊತ್ತಿಗೆ ಅಂದ್ರೆ ಇವತ್ತು ಟೋಟಲಾಗಿ ಹೇಳ್ಬೇಕಂದ್ರೆ ಬರೀ ಕ್ಲೀನಿಂಗ್ ಕೆಲಸ ಆಯ್ತು ನೋಡಿರಿ. ಐರನ್ನು, ಮನೆ ಕ್ಲೀನಿಂಗು, ಸ್ವಲ್ಪ ಬಾಲ್ಕನಿ ಕ್ಲೀನಿಂಗು. ಇನ್ನು ಧೀರಜ್ ಹೋದ್ಮೇಲೆ ಬೆಡ್ಶೀಟು ಎಲ್ಲ ಸ್ವಲ್ಪ ತೆಗೆದು ದಿಂಬು ಕವರು ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ರಿ. ಸೊ ಇವತ್ತು ಬರೀ ಇದೇ ಕೆಲಸ ಆಯ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಸಿಂಪಲ್ಲಾಗಿ ನಾನು ಅಡುಗೆ ಮಾಡಿದ್ನಲ್ಲ, ಏನೂ ಅಷ್ಟು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಂಥದ್ದು ಶೇರ್ ಮಾಡ್ಕೊಳ್ಳೋವಂಥದ್ದು ಏನೂ ರೆಸಿಪಿ ಇರಲಿಲ್ಲ. ಸಿಂಪಲ್ಲಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿ, ಇನ್ನು ಮಧ್ಯಾಹ್ನ ಇವನಿಗೆ ಓದಿಸೋದೊಂದು ಎಕ್ಸ್ಟ್ರಾ ಕೆಲಸ ಇತ್ತು ರೀ. ಹೀಗಾಗಿ ನಾನು ಅಡುಗೆ ಕಡೆಗೆ ಜಾಸ್ತಿ ಇವತ್ತು ಒತ್ತು ಕೊಡಲಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಇನ್ನು ನಿನ್ನೆ ನಿಮ್ಗೆ ನಿನ್ನೆ ವ್ಲಾಗ್ನಾಗ ತೋರಿಸಿದ್ನಲ್ಲ, ಅವ್ರಿಕಾಳು ಒಂದು ಸ್ವಲ್ಪ ಬಿಡಿಸೋವಿದ್ವಲ್ಲ ರೀ. ಸೊ ಅವನ್ನೆಲ್ಲ ನಿನ್ನೆ ಸ್ವಲ್ಪ ನೈಟ್ ಬಿಡಿಸ್ಕೊಂಡಿದ್ದೆ ರಾತ್ರಿ. ಮತ್ತು ಇನ್ನು ಅವನು ಒಂದು ಸ್ವಲ್ಪ ಬಿಡಿಸ್ಕೋಬೇಕು, ಮತ್ತು ಆಮೇಲೆ ಸಿದ್ದುಗೆ ಓದಿಸ್ಬೇಕು. ಈ ರೀತಿ ಎಲ್ಲ ಆದಮೇಲೆ ಮತ್ತೆ ನನ್ನ ಸಾಯಂಕಾಲದ ರೂಟೀನು ಶುರು ಆಗ್ತೈತಲ್ಲ ರೀ. ಹೀಗಾಗಿ ಅವನ್ನ ಸ್ವಲ್ಪ ನಾನು ನಿನ್ನೆ ನಿಮ್ಗೆ ತೋರಿಸಿದ್ನೆಲ್ಲ, ಕೈಯಿಂದ ಬಿಡಿಸಿ ಬಿಡಿಸಿ ಹಾಕಿದ್ದು. ಅವನ್ನ ಒದ್ದೆ ಬಟ್ಟೆ ಇಲ್ಲಾಂದ್ರೆ ಪೇಪರ್ ಮೇಲೆ ಇಲ್ಲಾಂದ್ರೆ ಯಾವುದಾದ್ರೂ ತಟ್ಟಿ, ದೊಡ್ಡ ತಟ್ಟಿ ಇದ್ದರೆ ಅದ್ರೊಳಗೆ ಒಣ ಹಾಕಿ ನಾವು ಬಿಟ್ವಿ ಅಂದ್ರೆ ಆರ್ಕೋತಾವು. ಅದರಿಂದ ನಾನು ಚೂಡ ರೆಸಿಪಿ ಮಾಡ್ಬೇಕಂತ ಹೇಳೀನಿ. ಹಿಚ್ಕವ್ರೆಕಾಳು ಚೂಡ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ಅದ್ರೊಳಗೆ ನಮ್ಗೆ ಒಂದು ಕೆಲಸ ಇತ್ತು, ಹೀಗಾಗಿ ಹೊರಗಡೆ ಹೋಗಿ ಬಂದ್ವಿ. ಒಣ ಅವ್ರಿಕಾಳನ್ನು ಒಂದು 5ರಿಂದ 8 ತಾಸು ನೀರಾಗ ನೆನೆ ಇಟ್ಟ ಮೇಲೆ ಅವನ್ನೆಲ್ಲ ಹಿಚಿಗೆ ಸಿಪ್ಪೆ ಬಿಡಿಸಿ ಈ ರೀತಿ ನಾನು ಬಟ್ಟೆ ಮೇಲೆ ಒಣ ಹಾಕ್ಕೊಂಡೀನಿ ನೋಡಿರಿ. ಇನ್ನು ನೋಡ್ತೀನಿ, ಇವತ್ತಾದರೆ ಇವತ್ತು ಮಾಡ್ತೀನಿ, ಇಲ್ಲಾಂದ್ರೆ ನಾಳೆ ವ್ಲಾಗ್ನಾಗ ನಾನು ಯಾವ ರೆಸಿಪಿ ಮಾಡ್ತೀನಿ ಅನ್ನೋದನ್ನು ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ನೋಡಿರಿ. ಇನ್ನೂ ಸ್ವಲ್ಪ ಹಸಿ ಹಸಿ ಇದ್ದಂಗೆ ಅದಾವು, ಹೀಗಾಗಿ ಸ್ವಲ್ಪ ಬಟ್ಟೆ ಮೇಲೆ ಹಾಕಿ ಬಿಟ್ಟೀನಿ. ರಾತ್ರಿ ಮತ್ತೆ ಸ್ವಲ್ಪ ಮುಚ್ಚಿಡ್ತೀನಿ, ಮತ್ತೆ ಬೆಳಿಗ್ಗೆ ತೆಗೆದು ರೆಸಿಪಿನ ಶೇರ್ ಮಾಡ್ಕೋತೀನಿ. ಇವತ್ತು ಸ್ಕೂಲಿಗೆ ಹೋಗಿ ಬಂದ ನೋಡ್ರಿ ಸಿದ್ದು. ಒಂದು 15 ದಿನ ಆಗಿತ್ತನ ಊರಿಗೆ ಹೋಗಿದ್ವಲ್ಲ, ಅವತ್ತಿಂದನ ರಜಾ ಆಗಿಬಿಟ್ಟಿತ್ತು ಸಿದ್ದುಂದು. ಒಂದು 2-3 ದಿನ ಅಲ್ಲಿ ಹೋಗಿತ್ತು, ಮತ್ತು ಕ್ರಿಸ್ಮಸ್ ರಜಾ ಮತ್ತೆಲ್ಲ. ಅಂದ್ರೆ ಇವತ್ತು ಫಸ್ಟ್ ಡೇ ಸ್ಕೂಲ್ ಇತ್ತು, ಹೋಗಿ ಬಂದ. ಈ ನಾಳಿಂದ ಟೆಸ್ಟ್ ಶುರು ಆಗ್ತಾವು. 40 ಮಾರ್ಕ್ಸ್ ಎಕ್ಸಾಮ್, ಎಕ್ಸಾಮ್ ಅಲ್ಲ ಟೆಸ್ಟ್, ಅದು ಎಕ್ಸಾಮ್ ಫೈನಲ್. ಸೊ 40 ಮಾರ್ಕ್ಸಿನೂ ಟೆಸ್ಟ್ ಶುರು ಆಗ್ತಾವು. ಸೊ ರಿವಿಷನ್ ಮಾಡಿಸ್ಬೇಕು ಈಗ ಅದಕ್ಕೆ. ಮತ್ತೆ ಈಗ ಸಂಜೆ ಮುಂದೆ ಅಬ್ಯಾಕಸ್ ಕ್ಲಾಸ್ ಒಂದು. ಸೊ ಹೀಗಾಗಿ ಜಸ್ಟ್ ಊಟ ಮಾಡಿದ, ಎಲ್ಲ ಮುಗೀತು. ಇನ್ನು ಇವತ್ತಿಂದ ಸ್ವಲ್ಪ ಕೆಳಗೆ ಆಟ ಆಡಕ್ಕೆ ಹೋಗಂಗಿಲ್ಲ ರೀ ನಮ್ಮ ಸಿದ್ದು. ಈಗ ಒಂದು ಸ್ವಲ್ಪ ಮೊದಲು ಫಸ್ಟ್ SST ಐತಲ್ಲ, ಹಾಂ, SST, second Hindi ಹಿಂಗೇನೋ ಇರ್ಬೇಕು. ಫಸ್ಟ್ ಮಾತ್ರ SST ಐತಿ. SST almost ಅವನಿಗೆ ಈಸಿ ಐತಿ. ಯಾವಾಗಲೂ SSTಗೆ ಔಟ್ ಆಫ್ ಔಟ ತೊಗೋತಾನೆ. ಅವನಿಗೆ ಟಫ್ ಆಗುತ್ತೆ ಅಂದ್ರೆ ಒಂಚೂರು ಸೈನ್ಸ್ ಒಳಗೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಮಾಡ್ತಾನೆ ರೀ. ಸೈನ್ಸ್ ನೋಡೋದು ಬಿಟ್ರೆ ಸ್ವಲ್ಪ ಹಿಂದಿನೂ ರಿವಿಷನ್ ಮಾಡ್ಸೋಣ ಅಂತ ನಾನು ಇವತ್ತು ಕುತ್ಕೊಂಡಿದ್ದೆ. ಗ್ರಾಮರು ಅದು ಏನಾಕತ್ತೆ ಅಂತಂದ್ರೆ, ನಾವು ಊರಿಗೆ ಹೋದ್ನಂದ್ರೆ ಎಲ್ಲ ಇವ್ನು ತೊಗೊಂಡು ಹೋಗಕ್ಕೂ ಆಗಂಗಿಲ್ಲ ರೀ. ಒಂದು 3-4 ದಿನ ಊರಿಗೆ ಹೋಗಿದ್ದೆ. ಸೊ ಇವನ್ನೆಲ್ಲ ಹೊತ್ಕೊಂಡು ಹೋಗೋದು ಮತ್ತು ಬರೋದು, ಹೀಗಾಗಿ ಊರಾಗೇನು ಅಭ್ಯಾಸ ಮಾಡೋಕನ ಆಗಿಲ್ಲ ಖರೆ ಹೇಳ್ಬೇಕಂದ್ರೆ. ಇನ್ನು ಆನ್ಲೈನ್ ಕ್ಲಾಸೂ ಕನೆಕ್ಟ್ ಆಗಲಿಲ್ಲ, ಝೂಮ್ ಮೀಟಿಂಗು ಕನೆಕ್ಟ್ ಆಗಲಿಲ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಒಂದು 4-5 ದಿನ ವೇಸ್ಟ್ ಆಗ್ಬಿತ್ತು. ಸೊ ನಾನು ಅವನ ಸಲುವಾಗಿ ಈಗ ಯೋಗ ಕ್ಲಾಸ್ ಜಾಯಿನ್ ಮಾಡಬೇಕಿತ್ತು ಒಂದೆರಡು ದಿನ. ಮತ್ತು ಊರಿಗೆ ಹೋಗಿದ್ದೆ ಅಂತ ಒಂದು 8 ದಿನ ಗ್ಯಾಪ್ ಮಾಡಿದ್ದೆ ರೀ. ಬಂದಮೇಲೆ ಮತ್ತು ಇವ್ನು ಸ್ವಲ್ಪ ಎಲ್ಲ ಮತ್ತು ರಿವಿಷನ್ ಮಾಡಿಸಿದ ಮೇಲೆ ಒಂದು ಸ್ವಲ್ಪ ಓದಿಸಿದ ಮೇಲೆ ಮತ್ತು ಹೋದ್ರಾತು ಅಂತ ಮತ್ತು ಇನ್ನೂ 4 ದಿನ ಹೋಗಲೇ ಇಲ್ಲ ನಾನು. ಇನ್ನು ನಾಳೆಯಿಂದ ಮತ್ತು ನಾನು ಯೋಗ ಕ್ಲಾಸಿಗೆ ಹೋಗಬೇಕು, ಯೋಗ ರುಟೀನ್ ಒಂದು ಶುರು ಆಗ್ತೈತಿ. ಸೊ ಹೀಗಾಗಿ ಎಲ್ಲ ನ್ಯೂ ಇಯರ್ ಆತ ಇದಕ್ಕೂ ಪ್ರಾಪರ್ಲಿ. ಹೀಗಾಗಿ ಒಂದು ಸ್ವಲ್ಪ ಇವತ್ತು ಓದಿಸಿದ್ರಾತು ಅಂತ ನಾನು ಕುತ್ಕೊಂಡಿದ್ದೆ, ಓದಕ್ಕೆ ಕೊಟ್ಟಿದ್ದೆ. ಆಲ್ಮೋಸ್ಟ್ ಅವನ್ನ ರಿವಿಷನ್ ಮಾಡ್ಕೊಳ್ಳೋಣ. ಜಸ್ಟ್ ನಾನು ಪ್ರಶ್ನೆ ಒಂದಿಷ್ಟೆಲ್ಲ ಕೇಳೋದು ಕೇಳಿಬಿಟ್ರೆ ಹುಡುಗರು ಹೆಂಗೆ ಅಂದ್ರೆ ಅವನು ಓದ್ತಾನ. ನಾನು ಒಂದು ಸತಿ ನನ್ನ ಸಮಾಧಾನಕ್ಕೆ ನಾನು ಒಂದು ಸ್ವಲ್ಪ ಕೇಳಿದೆ ಅಂದ್ರೆ ಪ್ರಶ್ನೆ ಆಯ್ತು. ಆಮೇಲೆ ಏನೇನು ಬರ್ತಾವಲ್ಲ ಕ್ವಶನ್ ಪೇಪರ್ ಪ್ಯಾಟರ್ನ್ ಕೊಟ್ಟಿರ್ತಾರೆ, ಯಾವ ರೀತಿ ಬರ್ತಾರಂತ, ಯಾವ ರೀತಿ ಬರ್ತಾವ, ಏನೇನು ಬರ್ತಾವ ಅಂತಂದು ಪ್ಯಾಟರ್ನ್ ಕೊಟ್ಟಿರ್ತಾರಲ್ಲ. ಸೊ ಆ ರೀತಿಯಿಂದ ನಾನು ಒಂದು ಸತಿ ರಿವಿಷನ್ ಮಾಡಿಸಿದ್ರೆ ಒಂದು ಸ್ವಲ್ಪ ನನಗೂ ಸಮಾಧಾನ. ಹೀಗಾಗಿ ಮೂರು ಮೂರು ಲೆಸನ್, ಮೂರು ನಾಲ್ಕು ಲೆಸನ್ಗಳು ಅದಾವ ಮತ್ತು ಗ್ರಾಮರ್ ಐತಿ, ಇಷ್ಟೆಲ್ಲ ಐತಿ ನೋಡ್ರಿ.
Big big tummy.
So ನಾಳೆಯಿಂದ ಇನ್ನು ಸಿದ್ದುನು ಏನದು ಟೆಸ್ಟ್ ಒಂದು ಶುರು ಆಗ್ತಾವೆ, ಅದ್ರ ಜೊತೆ ಜೊತೆಗೆ ಕ್ಲಾಸು ಶುರು ಆಗ್ತಾವೆ, ಕಂಟಿನ್ಯೂ ಅದಾವು, ಗ್ಯಾಪ್ ಇಲ್ಲ. ಸೊ ಹೀಗಾಗಿ ಒಂದು ಸ್ವಲ್ಪ ಈಗ ಹಿಂದಿ ಮಾಡ್ಸೋಣ ಅಂತ ಕೂತ್ಕೊಂಡಿದ್ದೆ. ಈ ರೀತಿ ನಮ್ಮ ಸಿದ್ದುಂದು ಯೂನಿಟ್ ಟೆಸ್ಟ್ ಸೆಕೆಂಡ್ದು ಪ್ರಿಪ್ರೇಷನ್ ನಡ್ಸ್ಯಾರ ನೋಡ್ರಿ. ನಾನು ಹಂಗೆ ಸ್ವಲ್ಪ ವಿಡಿಯೋದ ಎಡಿಟಿಂಗು ಅದು ಮಾಡಕತ್ತಿದ್ದೆ. ಇನ್ನು ಓದೋ ವಿಷಯನೂ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೊಂಡಿರಲಿಲ್ಲ. ಇದೇನೋ ದೊಡ್ಡ ವಿಷಯನ ಅನ್ಕೋಬೋದು. ಅಂಥವ್ರಿಗೆ ನಾನು ಒಂದು ಹೇಳೋಕೆ ಇಷ್ಟಪಡ್ತೀನಿ. ಸಣ್ಣ ಮಕ್ಕಳಿಗೆ ನಾವು ಬೇಸಿಕ್ ನಾಲೆಜ್ ಇರ್ತೈತಲ್ರಿ. ಈ ಸಣ್ಣ ಸಣ್ಣವ್ರು ಇದ್ದಾಗ ಅವ್ರಿಗೆ ಫಸ್ಟ್ ಸ್ಟ್ಯಾಂಡರ್ಡು, ಸೆಕೆಂಡ್ ಸ್ಟ್ಯಾಂಡರ್ಡು ಮತ್ತು ಥರ್ಡ್ ಸ್ಟ್ಯಾಂಡರ್ಡು ಇರ್ತಾರಲ್ಲ, ಆವಾಗ ನಾವು ಪ್ರತಿಯೊಂದು ವಿಷಯದ್ದು ಏನಿರುತ್ತಲ್ಲ ಕ್ಲಿಯರ್ ಮಾಡಿಕೊಟ್ಟು ಅವರು ಸ್ವಲ್ಪ ಸ್ಕೂಲ್ನಾಗ ಆದದ್ದನ್ನು ಮನ್ಯಾಗ ನಾವು ಮಾಡಿಸ್ಕೋತ ಈ ರೀತಿ ಟೆಸ್ಟ್ಗಳು ಎಕ್ಸಾಮ್ಗಳು ಬಂದಾಗ ಮತ್ತು ಒಂದು ಸ್ವಲ್ಪ ರಿವಿಷನ್ ಮಾಡಿಸಿ ಅವರಿಗೆ ಪ್ರಿಪ್ರೇಷನ್ ನಾವು ಕೊಟ್ಟಾಗ ಮಕ್ಕಳಿಗೆ ಇನ್ನೂ ಏನಾಗ್ತೈತಲ್ಲ ಕ್ಲಿಯರ್ ಆಗಾಕತ್ತಿ. ಹೀಗಾಗಿ ನಾನು ಈ ಒಂದು ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.